ಮೊದಲನೇದಾಗಿ ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರಾದಂಥ ಎ ಎಸ್ ಪೊನ್ನಣ್ಣನವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ಕೊಡಗು ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರು, ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಪಕ್ಷದ ಎಲ್ಲ ಹಿರಿಯ ಕಿರಿಯ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷನಾಗಿದ್ದ ಸಂದರ್ಭದಲ್ಲಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು ಕಳೆದ ಸರಿ ಕೊಡಗಿಗೆ ವಿಶೇಷ ಪ್ಯಾಕೇಜನ್ನು ಕೊಟ್ಟ ಸಂದರ್ಭದಲ್ಲಿ ನಮ್ಮ ಈ ಭಾಗದಲ್ಲಿ ಉತ್ತಮವಾದಂಥ ಕೆಲಸ ಮಾಡಲಿಕ್ಕೆ ಒಂದು ನನಗೊಂದು ಒಳ್ಳೆಯ ಅವಕಾಶ ಸಿಕ್ತು.
ಅಬ್ದುಲ್ ಸಲಾಂ ಅವರಿಗೆ ನಾವು ಈ ಮೂಲಕ ಸ್ವಾಗತವನ್ನು ಬಯಸ್ತಾ, ಸರ್, ಒಂದು ವಿಶೇಷವಾದಂಥ ಮತ್ತು ಗೌರವಯುತ ಅಂತ ಏನು ಅಕ್ರಮ ಸಕ್ರಮ ಸಮಿತಿ ಅಂತೇಳಿ ಪ್ರಚಲಿತದಲ್ಲಿದೆ ಸರ್, ಅದರ ಅಧ್ಯಕ್ಷರಾಗಿ ತಾವು ಈಗಾಗಲೇ ನೇಮಕಗೊಂಡಿದ್ದೀರಿ ಸರ್, ಈ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಂತ?
ಮೊದಲನೇದಾಗಿ ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರಾದಂಥ ಎ ಎಸ್ ಪೊನ್ನಣ್ಣನವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ಕೊಡಗು ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರು, ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಪಕ್ಷದ ಎಲ್ಲ ಹಿರಿಯ ಕಿರಿಯ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಸರ್, ನಿಮ್ಮ ರಾಜಕೀಯ ಬೆಳವಣಿಗೆಗಳು ಎಲ್ಲಿಂದ ಆರಂಭವಾದವು ಅಂತೇಳಿ ಸರ್?
ಕಳೆದ ಇಪ್ಪತ್ತ ಮೂರು ವರ್ಷಗಳಿಂದ ನಾನು ರಾಜಕೀಯದಲ್ಲಿ ಸಕ್ರಿಯವಾಗಿ ಇದ್ದೀನಿ. ಪಂಚ ವಿರ ಬೇಟೋಳಿ ಪಂಚಾಯಿತಿಯ ಉಪಾಧ್ಯಕ್ಷನಾಗಿ, ಪಂಚಾಯತಿ ಸದಸ್ಯನಾಗಿ ಕಳೆದ ಇಪ್ಪತ್ತ ಮೂರು ವರ್ಷ ಆಯಿತು. ಅಲ್ಲಿಂದ ನಮ್ಮ ಈ ವಿರಾಜಪೇಟೆ ಬ್ಲಾಕ್ನಲ್ಲಿ ಹದಿನೆಂಟು ಪಂಚಾಯತಿಗಳಲ್ಲೂ ಕೂಡ ನಾನು ಸಂಪರ್ಕವನ್ನು ಇಟ್ಕೊಂಡಿದ್ದೆ. ತದನಂತರ ವಲಯಾಧ್ಯಕ್ಷನಾದೆ, ವಿರಾಜಪೇಟೆ ಬ್ಲಾಕಿನ ಅಧ್ಯಕ್ಷನಾಗಿದ್ದೆ, ಈ ಕೊಡಗು ಜಿಲ್ಲಾ ಕೊಡಗು ಜಿಲ್ಲಾ ಕಾಂಗ್ರೆಸ್ಸಿನ ಉಪಾಧ್ಯಕ್ಷನಾಗಿದ್ದೀನಿ, ಕೆ ಪಿ ಸಿ ಸಿಯ ಪ್ಯಾನಲಿಸ್ಟ್ ಆಗಿದ್ದೀನಿ. ಸಾರ್ವಜ ಸಾರ್ವಜನಿಕ ಜೀವದಲ್ಲಿ ಜೀವನದಲ್ಲಿ ನಾನು ನಿರಂತರವಾಗಿ ಸಮಾಜ ಸೇವೆಯನ್ನು ಮತ್ತು ಹಲವಾರು ಮುಂದುವರಿತಾ ಇದ್ದೀನಿ.
ಸರ್, ನಿರಂತರ ಏನು ಸಾಮಾಜಿಕ ಸೇವೆ, ಪಕ್ಷದ ಚಟುವಟಿಕೆಗಳು, ಜನರ ಒಡನಾಟ, ಎಲ್ರಿಗೂ ಸಲಾಂಕ ಅಂತೇಳಿ ಒಂದು ಆತ್ಮೀಯತೆ ಸರ್, ಇದೆಲ್ಲ ನೋಡಿ ಪಕ್ಷ ನಿಮಗೆ ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಡಲಿಕ್ಕೆ ಅನುಕೂಲ ಆಗಿದೆ ಸರ್. ಈ ನಿಟ್ಟಿನಲ್ಲಿ ಪ್ರಮುಖವಾಗಿ ಜನರೊಟ್ಟಿಗೆ ಯಾವ ರೀತಿಯ ಒಂದು ಸಂಬಂಧವನ್ನು, ಒಂದು ಆತ್ಮೀಯತೆಯನ್ನು ಬೆಳೆಸ್ಕೊಳ್ಳಿಕ್ಕೆ ಅನುಕೂಲ ಆಯಿತು ಅಂತೇಳಿ?
ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷನಾಗಿದ್ದ ಸಂದರ್ಭದಲ್ಲಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು ಕಳೆದ ಸರಿ ಕೊಡಗಿಗೆ ವಿಶೇಷ ಪ್ಯಾಕೇಜನ್ನು ಕೊಟ್ಟ ಸಂದರ್ಭದಲ್ಲಿ ನಮ್ಮ ಈ ಭಾಗದಲ್ಲಿ ಉತ್ತಮವಾದಂಥ ಕೆಲಸ ಮಾಡಲಿಕ್ಕೆ ಒಂದು ನನಗೊಂದು ಒಳ್ಳೆಯ ಅವಕಾಶ ಸಿಕ್ತು. ಆ ಸಂದರ್ಭದಲ್ಲಿ ನಾನು ಈ ಭಾಗಕ್ಕೆ ಹದಿನೈದು ಕೋಟಿ ರೂಪಾಯಿ ತನಕ ಕೆಲಸ ಮಾಡಿದ್ದೀನಿ. ಪ್ರತಿಯೊಂದು ಪಂಚಾಯತಿಗೂ ಕೂಡ ಬಿಡದೆ ಆ ಭಾಗದ ಡೆವಲಪ್ಮೆಂಟ್ಗೆ ಆ ಭಾಗದ ಎಲ್ಲ ಜನರನ್ನು ವಿಶ್ವಾಸಕ್ಕೆ ತಗೊಂಡು ನಾನು ಕೆಲಸ ಮಾಡಿದ್ದೀನಿ. ಇವಾಗಲೂ ಕೂಡ ಕೆಲವು ಸಮಸ್ಯೆಗಳು ಈ ಭಾಗದಲ್ಲಿ ನಮ್ಮ ಈ ಬಗರ್ ಹುಕುಂ ಸಂಬಂಧಪಟ್ಟಂತೆ ಸಮಸ್ಯೆಗಳು ಸುಮಾರು ಭಾಗದಲ್ಲಿ ಇದೆ. ವಿಶೇಷವಾಗಿ ನಮ್ಮ ಈ ಸರೌಂಡಿಂಗಲ್ಲಿರುವಂಥ ಪಂಚಾಯತಿಗಳಲ್ಲಿ ಆ ಸಮಸ್ಯೆಗಳು ಇರೋದರಿಂದ ಅದನ್ನೆಲ್ಲ ನನಗೆ ಕೂಡ ಅರ್ಥ ಆಗ್ತಾ ಇದೆ.
ಅದರಿಂದ ನಮ್ಮ ಶಾಸಕರನ್ನು, ನಮ್ಮ ಹಿರಿಯರನ್ನು, ಅದೇ ರೀತಿ ಆಯಾಯ ಪಂಚಾಯಿತಿಯ ವಲಯಾಧ್ಯಕ್ಷರುಗಳನ್ನು ಮತ್ತು ನಮ್ಮ ಕಮಿಟಿಯವರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ತಕ್ಷಣವೇ ಶಾಸಕರು ಬಂದ ಮೇಲೆ ನಮ್ಮ ಇವರನ್ನೆಲ್ಲ ಸೇರಿಸ್ಕೊಂಡು ಒಂದು ಮೀಟಿಂಗ್ ಮಾಡಿ ತಹಸೀಲ್ದಾರ್ ಮುಖಾಂತರ ಕಾನೂನುಬದ್ಧವಾಗಿ ನಾನು ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೇನೆ.
ಸರ್, ಈಗ ಪ್ರಮುಖ ಹುದ್ದೆ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಿರಿ ಸರ್. ಮೊದಲ ಸಭೆಯಲ್ಲಿ ಸಾಕಷ್ಟು ಸಾವಿರಾರು ಅರ್ಜಿಗಳು ತಮ್ಮ ಮುಂದೆ ಬರೋ ಒಂದು ಸಾಧ್ಯತೆ ಕೂಡ ಇದೆ ಸರ್. ಏನೊಂದು ಕುತೂಹಲ ಇದೆ ಅಂತ ನಿಮಗೆ ಈ ಸಭೆಯಲ್ಲಿ?
ಸರ್, ಇದರಲ್ಲಿ ಕುತೂಹಲ ಅಂತ ಏನಿಲ್ಲ. ಸಾವಿರದ ನೂರ ಚಿಲ್ಲರೆ ಕಡತಗಳಿಗೆ ಈಗ ತಹಸೀಲ್ದಾರ್ ಕಚೇರಿಯಲ್ಲಿ ಇದೆ. ಮೊದಲ ಮೀಟಿಂಗಿನಲ್ಲಿ ಸನ್ಮಾನ್ಯ ಶಾಸಕರ ನೇತೃತ್ವದಲ್ಲಿ ಆ ಸಭೆಯನ್ನು ಕರೆದು, ನೋಡಿ, ಇಲ್ಲಿ ಸುಮಾರು ಫಲಾನುಭವಿಗಳು ಹಕ್ಕನ್ನು ಇಟ್ಕೊಂಡು ಅವರಿಗೆ ಅದು ಇನ್ನೂ ಸಿಗಲಿಲ್ಲ. ರೈತರು, ಸಾಮಾನ್ಯ ಜನರು, ಕಡಬಡವರು, ವಸತಿ ರಹಿತರು, ಇವರದೆಲ್ಲ ನಾವು ಪರಿಗಣನೆಗೆ ತಗೊಂಡು ತಕ್ಷಣವೇ ಅವರಿಗೆ ಅದು ಒದಗಿಸುವಂಥ, ಕಾನೂನುಬದ್ಧವಾಗಿ ಅದು ಒದಗಿಸುವಂಥ ಕೆಲಸವನ್ನು ನಾನು ಮಾಡ್ತೀನಿ.
ಸರ್, ಮೊದಲ ಸಭೆ ತಾವು ಯಾವಾಗ ಆರಂಭ ಮಾಡ್ಬೋದು ಅಂತೇಳಿ ಸರ್?
ನೋಡಿ, ಈಗ ಶಾಸಕರು ಸಂಪರ್ಕದಲ್ಲಿ ಇದ್ದಾರೆ. ಶಾಸಕರು ಬರ್ತಾರೆ, ನಾಳೆ ನಾಡಿದ್ದು ಶಾಸಕ ಶಾಸಕರು ಬರ್ತಾರೆ. ಶಾಸಕರು ಬಂದ ಮೇಲೆ ಸಮಿತಿಯವರನ್ನ ತಹಸೀಲ್ದಾರ್ ಮುಖಾಂತರ ಒಂದು ಸಬ್ ಸಭೆಯನ್ನು ಕರೆದು, ಸುದೀರ್ಘವಾದಂಥ ಸಭೆಯನ್ನು ಕರೆದು ಎಲ್ಲ ಕಡತಗಳನ್ನು ಪರಿಶೀಲನೆ ಮಾಡಿ ಹಂತಹಂತವಾಗಿ ಈಗ ಪಾರ್ಲಿಮೆಂಟ್ ಚುನಾವಣೆ ಬರೋದಕ್ಕಿಂತ ಮುಂಚಿತವಾಗಿ ಕಾರ್ಡ್ ಆಫ್ ಕಂಡಕ್ಟ್ ಬರುತ್ತೆ. ಈಗ ಈ ನೀತಿ ಸಂಹಿತೆ ಬರೋದಕ್ಕಿಂತ ಮುಂಚಿತವಾಗಿ ನಾವು ಒಂದಷ್ಟು ಕಡತಗಳನ್ನು ಫಸ್ಟು, ಸೆಕೆಂಡ್, ತರ್ಡ್ ಅಂತ ಹೇಳ್ಬಿಟ್ಟು ಸಿ ಇರುತ್ತಲ್ಲ, ಅದು ಯಾವುದೆಲ್ಲ ಸ ಕ್ಲಿಯರ್ ಆಗಿದೆಯೋ, ಸರ್ವೆ ಎಲ್ಲ ಆಗಿರುವಂಥದ್ದು ಇದೆಯೋ ಅದನ್ನು ತಕ್ಷಣವೇ ನಾವು ಬಿಡುಗಡೆ ಅಂತ ಮಾಡುವಂಥ ಪ್ರಯತ್ನ ನಾವೆಲ್ಲ ಸೇರಿ ಮಾಡ್ತೀವಿ.
ಸರ್, ಪಕ್ಷದ ಚಟುವಟಿಕೆಗಳು ಯಾವ ರೀತಿ ಸಾಗ್ತಾ ಇದೆ ಅಂತೇಳಿ ಸರ್?
ನೋಡಿ, ಪಕ್ಷದ ಚಟುವಟಿಕೆಗಳು ಯಾವ ರೀತಿಯಲ್ಲಿ ಸಾಗ್ತಾ ಇದೆ ಅಂತ ಹೇಳಿದರೆ ತಮಗೂ ಕೂಡ ಗೊತ್ತಿರುವಂಥ ವಿಷಯ. ಕೊಡಗು ಜಿಲ್ಲೆಯಲ್ಲಿ ಕಳೆದ ವಾರ, ಕಳೆದ ಇಪ್ಪತ್ತೈದನೇ ತಾರೀಕು ವಿರಾಜಪೇಟೆಯಲ್ಲಿ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಒಂದು ಐತಿಹಾಸಿಕ ಸಮಾವೇಶ ಆಯಿತು. ಸಾವಿರಾರು ಜನರ ಮುಂದೆ ಸನ್ಮಾನ್ಯ ಮುಖ್ಯಮಂತ್ರಿಯವರು ಒಂದು ಮಾತನ್ನು ಹೇಳಿದರು, ಈ ರಾಜ್ಯದಲ್ಲಿ ಒಬ್ಬ ಕ್ರಿಯಾಶೀಲ ಶಾಸಕರಿದ್ದರೆ ಅದು ಎ ಎಸ್ ಪೊನ್ನಣ್ಣವರು ಅಂತ ಸಾವಿರಾರು ಜನರ ಮುಂದೆ ಹೇಳಿರುವಂಥ ಮಾತು. ಅದರಿಂದ ಸರ್ಕಾರದ ಸುಮಾರು ಅನುದಾನಗಳಿದೆ, ಸರ್ಕಾರದ ಸುಮಾರು ಸೌಲಭ್ಯಗಳಿದೆ. ಇದು ಪ್ರತಿಯೊಂದನ್ನು ಕೂಡ ನನ್ ನನಗೂ ಕೂಡ ನಿರಂತರ ಸುಮಾರು ವರ್ಷಗಳಿಂದ ಗೊತ್ತಿರುವಂಥ ವಿಷಯಗಳು. ಇದರಿಂದ ಸರ್ಕಾರದ ಏನೆಲ್ಲ ಸವಲತ್ತುಗಳಿದೆಯೋ ಅದು ಪ್ರತಿಯೊಂದನ್ನು ಕೂಡ ಸಾಮಾನ್ಯ ಜನರಿಗೆ, ಅರ್ಹರಿಗೆ ಸಿಗುವಂಥ ಕೆಲಸವನ್ನು ಮಾಡಲಿಕ್ಕೆ ಇನ್ನೂ ಕೂಡ ನಮಗೆ ಅವಸರ ಸಿಕ್ಕಿದೆ. ಅದನ್ನು ಕೂಡ ಸನ್ಮಾನ್ಯ ಶಾಸಕರು ಆ ಸಮಾವೇಶದಲ್ಲಿ ಬಹಿರಂಗವಾಗಿ ಹೇಳಿದ್ದೀನಿ, ನಾನು ಎಲ್ಲ ಜನರ ಪರವಾಗಿದ್ದೀವಿ, ನಿಜವಾಗಿಯೂ ಕೂಡ ಆ ಮಾತಿಗೆ ಅರ್ಥವತ್ತು ಏನಂತ ಹೇಳಿದ್ರೆ ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅಂತ ಹೇಳೋದನ್ನು ನಮ್ಮ ಶಾಸಕರು ಅವತ್ತು ಬಹಿರಂಗವಾಗಿ ಈ ಸಾವಿರಾರು ಜನರ ಮುಂದೆ ಹೇಳಿರುವಂಥ ಮಾತು. ಅದರಿಂದ ನಮಗೂ ಕೂಡ ಒಂದು ಹುಮ್ಮಸ್ಸು ಬಂದಿದೆ. ಕೆಲಸ ನಾವು ನಿರಂತರ ಮಾಡ್ತೀವಿ. ನಮಗೆ ಪಕ್ಷದಲ್ಲೂ ಕೂಡ ಅನುಭವಗಳಿದೆ. ಅದರಿಂದ ಜನರ ಆಸೆ ಅಭಿಲಾಷೆಗಳನ್ನು ನಾವು ಇದರಿಂದ ನಿಭಾಯಿಸಲಿಕ್ಕೆ ಒಂದು ಸುವರ್ಣ ಅವಸರ ಸಿಕ್ಕಿದೆ.
ಸರ್, ಮೊದಲ ಸಭೆಯಲ್ಲಿ ಅರ್ಜಿಗಳ ವಿಲೇವಾರಿ ಯಾವ ಹಂತದಲ್ಲಿ ಆರಂಭ ಮಾಡ್ಬೋದು ಅಂತೇಳಿ
ನೋಡಿ, ಈಗಾಗಲೇ ನಾನು ಹೇಳಿರುವಂಥ ಮಾತದನ್ನೇ ನಮ್ಮ ಶಾಸಕರು ಅವತ್ತು ಬಹಿರಂಗವಾಗಿ ಹೇಳಿದ್ದಾರೆ. ನಾನು ಎಲ್ಲ ಜನರ ಪರವಾಗಿದ್ದೀವಿ, ವಿಶೇಷವಾಗಿ ರೈತರ ಪರವಾಗಿದ್ದೀವಿ, ಸಾಮಾನ್ಯ ಜನರ ರೈತರ ಪರವಾಗಿ, ಸಾಮಾನ್ಯ ಜನರ ಪರವಾಗಿ, ಕಡ ಬಡವರ ಪರವಾಗಿ ನಾವು ಇದ್ದೀವಿ. ಯಾರನ್ನು ಕೂಡ ತಾರತಮ್ಯ ಮಾಡದಂಥ ರೀತಿಯಲ್ಲಿ ನಾವು ಎಲ್ಲರನ್ನೂ ಕೂಡ ಪರಿಗಣಿಸ್ತೀವಿ, ಎಲ್ಲ ವಿಭಾಗದವರನ್ನು ಪರಿಗಣಿಸ್ತೀವಿ.
ಸರ್? ಈಗ ನೀವು ಹತ್ರದಿಂದ ಕಂಡಾಗೆ ಸರ್, ತಾಲೂಕು ಆಡಳಿತದ ಮಟ್ಟ ಅಂದರೆ ಅಧಿಕಾರಿಗಳ ವೇಗ, ಈಗ ಶಾಸಕರು ಯಾವುದೇ ಕಾರ್ಯಕ್ರಮಗಳಿದ್ದರೂ ಕೂಡ ಬೇಗ ಬೇಗನೆ ಮುಗಿಸ್ಬೇಕು ಮತ್ತು ಸಕಾಲದಲ್ಲಿ ಜನರಿಗೆ ಅದು ತಲುಪಬೇಕು ಅನ್ನೋದು ಅವರ ಉದ್ದೇಶ ಇದೆ. ಈ ನಿಟ್ಟಿನಲ್ಲಿ ತಾವು ಏನು ಅಭಿಪ್ರಾಯ ಹೇಳ್ತೀರಿ?
ನೋಡಿ, ಹೊಸದಾಗಿ ಶಾಸಕರು ಬಂದ್ಬಿಟ್ಟು ಹತ್ತು ತಿಂಗಳಾಗಿದೆ. ಶಾಸಕರದ್ದು ಕೂಡ ಆಸೆ ಅದು. ಅದು ಈಗಾಗಲೇ ಅಧಿಕಾರಿಗಳಿಗೂ ಮತ್ತು ತಾ ತಾಲೂಕು ದಂಡಾಧಿಕಾರಿ ತಹಸೀಲ್ದಾರ್ ಅವ್ರಿಗೂ ಕೂಡ ಗಮನಕ್ಕೆ ತಲುಪಿದ್ದಾರೆ. ಒಳ್ಳೆ ಕೆಲಸ ಮಾಡುವಂಥ ತಹಸೀಲ್ದಾರ್ ಈಗಾಗಲೇ ಇದೆ ನಮ್ಮ ಜೊತೆ ಇದ್ದಾರೆ. ಅದರಿಂದ ಜನರ ಕೆ ಎಲ್ಲ ಕೆಲಸವನ್ನು ಕೂಡ ತಾಸ್ ತಹಸೀಲ್ದಾರ್ ಕಚೇರಿಯಲ್ಲಿ ಯಾವುದು ಕೂಡ ಯಾವ ಕಡತಗಳನ್ನು ಕೂಡ ಉಳಿಬಾರಂತ ಅವರ ಆಸೆ ಇದೆ. ತಕ್ಷಣವೇ ಜನರಿಗೆ ಅದು ಸಿಕ್ಕುವಂಥ ಕೆಲಸವನ್ನು ಆದಷ್ಟು ಬೇಗ ನಾವು ಅದನ್ನು ಮಾಡ್ತೀವಿ.
ಸರ್, ಕೊನೆಯದಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಅಂತೇಳಿ?
ನೋಡಿ, ಕೊನೆಯದಾಗಿ ಸರ್ಕಾರಕ್ಕೂ ಪಕ್ಷಕ್ಕೂ ನಮ್ಮ ಶಾಸಕರಿಗೂ ನನಗೆ ಕೊಟ್ಟಿರುವಂಥ ಜವಾಬ್ದಾರಿಯನ್ನು ಒಂದು ಕಳಂಕ ಬರದಂಥ ರೀತಿಯಲ್ಲಿ, ಕಪ್ಪಿ ಚು ಚ್ಯುತಿ ಬರೋಂಥ ರೀತಿಯಲ್ಲಿ ನಾನು ಇದನ್ನು ನಿಭಾಯಿಸ್ತೇನೆ. ಸರ್ಕಾರದ ಸುಮಾರು ಸೌಲಭ್ಯಗಳನ್ನು ಜನರ ಬಾಗಿಲಿಗೆ ತಲುಪಿಸುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ನಾವು ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ.
ಸರ್, ತಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮೊಟ್ಟಿಗೆ ಕಳೆದು ಹಲವು ವಿಚಾರಗಳನ್ನು ಕೊಡಗು ಧ್ವನಿಯೊಂದಿಗೆ ಹಂಚ್ಕೊಂಡಿದ್ದೀರಿ. ತಮಗೆ ಧನ್ಯವಾದಗಳು ಸರ್.
ತಮಗೂ ತಮ್ಮಂಥವ್ರದ್ದು ಕೂಡ ಸಹಕಾರ ನಮಗೆ ಬೇಕಿದೆ. ಹೃದಯಪೂರ್ವಕಂತ ಧನ್ಯವಾದಗಳು.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.